ಹಾಯ್ ಎಲ್ಲರಿಗೂ, welcome back to my channel. ನೀವೆಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಸೊ ಇವತ್ತಿನ ವಿಡಿಯೋ ವ್ಲಾಗ್ ಶುರು ಮಾಡೋಣ ಬನ್ನಿ. ಇಲ್ಲಿ ಮೆಂತ್ಯ ಸೊಪ್ಪು, ಎಣ್ಣೆಯಲ್ಲಿ ಮೆಂತ್ಯ ಸೊಪ್ಪು, ಖಾರದ ಪುಡಿ, ಉಪ್ಪು, ಅರಿಶಿನ ಎಲ್ಲ ಹಾಕಿ ಇದನ್ನು ಫಸ್ಟು ಫ್ರೈ ಮಾಡ್ಕೊಳ್ಳೋದು. ಇಲ್ಲಿ ಚಪಾತಿ ಹಿಟ್ಟನ್ನು ನಾದಿ ಇಟ್ಟಿದ್ದೀವಿ. ಸೊ ಚಪಾತಿ ಹಿಟ್ಟು ಸ್ವಲ್ಪ ಗಟ್ಟಿಯಾಗಿ ನಾದ್ಕೊಂಡು ಇಟ್ಕೊಂಡಿದ್ದೀವಿ. ಹಾಗೆ ಈ ಮೆಂತ್ಯ ಸೊಪ್ಪಿಗೆ ಮಸಾಲೆ ಎಲ್ಲ ಹಾಕೋಕ್ಕೆ ರೆಡಿ ಮಾಡ್ಕೋತಾ ಇದ್ದೀವಿ. ಇಲ್ಲಿ ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಷ್ಟೊಂದು ಅಮ್ಮ ಅವರು ಮಾಡ್ಕೊಂಡು ಇಟ್ಕೊಂಡಿರ್ತಾರೆ. ಸೊ ಎಮರ್ಜೆನ್ಸಿ ಅವ್ರಿಗೆ ಅಡುಗೆ ಮಾಡಲಿಕ್ಕೆ ತುಂಬಾ ಈಸಿ ಆಗುತ್ತೆ. ಹಾಗೆ ಇಲ್ಲಿ ಮೆಂತ್ಯ ಸೊಪ್ಪು ಫ್ರೈ ಆಗ್ತಾ ಇದೆ ಉಪ್ಪು ಖಾರ ಎಣ್ಣೆಯಲ್ಲಿ. ಇವಾಗ ಇದಕ್ಕೆ ಚಕ್ಕೆ ಲವಂಗ, ಕೊಬ್ಬರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದು. ಹಾಗೆ ಹಬ್ಬ ಅಲ್ವಾ, ಸೊ ಸುಮಾರು ತೆಂಗಿನಕಾಯಿ ಹೊಡ್ಕೊಳ್ಳೋದು, ಹೊಡೆದು ಹೊಡೆದು ಇಟ್ಟಿರೋದು, ಸೊ ವೇಸ್ಟ್ ಆಗಿಬಿಡುತ್ತೆ ಹಾಗೆ ಇಟ್ಟರೆ. ಅದಕ್ಕೆ ತುರಿದು ಬಿಟ್ಟು ಒಂದು ಬಾಕ್ಸಲ್ಲಿ ಹಾಕಿ ಫ್ರೀಝರ್ ಒಳಗೆ ಸ್ಟೋರ್ ಮಾಡಿಬಿಟ್ರೆ ಅದು ಇರುತ್ತೆ. ಸೊ ಹಾಗೆ ಇಟ್ಟು ಬ ಬಟ್ಲದಲ್ಲೇ ನಾವು ಇಟ್ಬಿಟ್ರೆ ಅದೊಂಥರ ಲೋಳೆ ಲೋಳೆ ಥರ ಆಗಿ ಒಂಥರ ಇದು ಆಗುತ್ತೆ. ಅದಕ್ಕೆ ತುರಿದು ಇಟ್ಬಿಟ್ರೆ ಸ್ಪೇಸು ಕಡಿಮೆ ಇರುತ್ತೆ, ಒಂದು ಬಾಕ್ಸಲ್ಲೂ ಕೂಡ ಇರುತ್ತೆ. ಸೊ ಹಾಗಾಗಿ ಅಮ್ಮ ಈ ಥರ ಜಾಸ್ತಿ ತೆಂಗಿನಕಾಯಿ ಹೊಡೆಸಿದಾಗ ಕೊಬ್ಬರಿನ ತುರಿದ್ಬಿಟ್ಟು ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಬಿಡ್ತಾರೆ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕೂಡ ಅಷ್ಟೇ ಅವರು ಹೀಗೆ ರೆಡಿ ಮಾಡ್ಕೊಳ್ಳೋದು. ಹಾಗೆ ಹಸಿಮೆಣ್ಸಿನ್ಕಾಯಿ ಪೇಸ್ಟು ಕೂಡ ಅವರು ಮಾಡ್ಕೊಂಡು ಇಟ್ಕೊತಾರೆ. ಸೊ ಪ್ರತಿಯೊಂದನ್ನು ಕೂಡ ಅವ್ರ ಮನೇಲಿ ಬೇಗ ಬೇಗ ಅಡುಗೆ ಮಾಡೋದಾದರೆ ಬೇಗ ಬೇಗನೆ ಮಾಡಿಕೊಂಡು ಇದು ಇರ್ಬೋದು. ಸೊ ಈ ರೆಸಿಪಿ ನಿಮಗೆ ಬೇಕು ಅಂತ ಅಂದರೆ ಹೇಳಿ, ಒಂದು ಸತಿ ಕ್ಲಿಯರಾಗಿ ಇನ್ನೊಂದು ಸತಿ ತೋರಿಸ್ತೀನಿ. ಚಪಾತಿಯನ್ನು ನಾವು ರೌಂಡಿಗೆ ಉತ್ಕೊಂಡು ಈ ಥರ ಕಟ್ ಮಾಡ್ಕೊಂಡಿದ್ದೀವಿ. ಸೊ ನಿಮಗೆ ಯಾವ ಶೇಪೆಲ್ಲ ಇರಲಿ, ಸೊ ಆ ಶೇಪಲ್ಲಿ ನೀವು ಕಟ್ ಮಾಡ್ಕೋಬೋದು. ತುಂಬ ದಪ್ಪನೂ ಉಜ್ಜಬಾರ್ದು, ಸ್ವಲ್ಪ ತೆಳ್ಳಗೆ ಉಜ್ಕೋಬೇಕು. ಇವಾಗ ಇಲ್ಲಿ ಮಸಾಲೆ, ಮೆಂತ್ಯ ಸೊಪ್ಪು ಎಲ್ಲ ಹಾಕಿ ನಾವು ಚೆನ್ನಾಗಿ ಕುದಿಸ್ಕೊಂಡಿದ್ದೀವಿ. ಸೊ ನಾನು ಅಮ್ಮ ಆಲ್ರೆಡಿ ಎರಡು ಗಂಟೆ ಆಗ್ತಾ ಬಂದಿತ್ತು, ಹಾಗಾಗಿ ಎಲ್ಲ ಅಮ್ಮ ಉಜ್ಜಿದ್ರು ಚಪಾತಿ. ನಾನು ಕಟ್ ಮಾಡಿ ಕಟ್ ಮಾಡಿ ಎಲ್ಲ ಒಂದು ಪ್ಲೇಟಲ್ಲೆಲ್ಲ ಹಾಕ್ಕೊಂಡು ಬಂದು ಬೇಗ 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 ಹಾಕ್ತಾಯಿದ್ದೆ ನೋಡಿ. ಸೊ ಎಲ್ಲ ಹಾಕಿಬಿಟ್ಟು ಅದೆಲ್ಲ ಈ ಥರ ಮೆಂತ್ಯ ಸೊಪ್ಪು ಮಸಾಲೆ ಎಲ್ಲ ಹಾಕಿ ಚೆನ್ನಾಗಿ ಕುದಿಸಿದ್ವಲ್ಲ, ಸೊ ಅದಕ್ಕೆ ತಕ್ಕಷ್ಟು ನೀರು ಹಾಕ್ಕೋಬೇಕು. ಒಂದು ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೋಬೇಕು, ಯಾಕಂದರೆ ಈ ಚಪಾತಿ ಎಲ್ಲ ಕಟ್ ಮಾಡಿ ಹಾಕಿದಾಗ ಚೆನ್ನಾಗಿ ಕುದಿ ಕುದಿ ಬಂದು ಅದು ಒಂಥರ ಗ್ರೇವಿ ಥರ ಆಗುತ್ತೆ. ಸೊ ತುಂಬಾ ನಿಮಗೆ ನೋಡಲಿಕ್ಕೆ ಒಂಥರ ಅನಿಸ್ಬೋದು, ಬಟ್ ಟೇಸ್ಟ್ ವೈಸ್ ತುಂಬಾ ಚೆನ್ನಾಗಿರುತ್ತೆ. ಮೆಂತ್ಯ ಸೊಪ್ಪು ಹೆಲ್ದಿ, ಹಾಗೆ ಚಪಾತಿ ಪಲ್ಯ ತಿಂದು ತಿಂದು ಬೇಜಾರಾಗಿರುತ್ತೆ. ಸೊ ಈ ಥರ ಡಿಫ್ರೆಂಟ್ ಅಡುಗೆ ಮಾಡಿಕೊಂಡು ಊಟ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಅವತ್ತು ಸೋಮವಾರ ಆಗಿತ್ತು. ಅವತ್ತು ಸೋಮವಾರ ದಿನ ಶಿವಲಿಂಗನ ಪೂಜೆ ಕೂಡ ಮಾಡ್ತಾರೆ. ಸೊ ಲಾಸ್ಟ್ ವೀಕ್ ನಾನು ವೀಡಿಯೋದಲ್ಲಿ ಕಂಪ್ಲೀಟಾಗಿ ಹಾಕಿದ್ದೆ.
ಪ್ರತಿ ವಾರದ ಕ್ಲಿಪ್ಪಿಂಗ್ಸು, ಸೊ ಈ ಪೂಜೆದು ವೀಡಿಯೋಸು ನಾನು ಹಾಕ್ತೀನಿ. ಯಾಕಂದರೆ ಹದಿನಾರು ಸೋಮವಾರದ ಪೂಜೆ ಅಣ್ಣ ಮಾಡ್ತಾಯಿದ್ದಾರೆ. ಸೊ ಈ ಪೂಜೆ ಅಂತೂ ಜಾಸ್ತಿ ಜನ ಯಾರೂ ಮಾಡೋದಿಲ್ಲ. ಸೊ ತುಂಬ ಅಪರೂಪಕ್ಕೆ ಈ ಪೂಜೆ ಮಾಡ್ತಾರೆ. ಹಾಗಾಗಿ ಈ ಪೂಜೆಯ ಮಹಿಮೆ ಸೊ ನನಗೆ ತುಂಬಾ ಗೊತ್ತು. ಆದ್ದರಿಂದ ನನ್ನ ಒಂದು ಚಾನಲಲ್ಲೂ ಕೂಡ ಈ ಹದಿನಾರು ಲಿಂಗಗಳು ನಿಮ್ಮೆಲ್ರಿಗೂ ನಾನು ತೋರಿಸ್ಬೇಕು. ಸೊ ಹಾಗೆ ನನ್ನ ಚಾನಲಲ್ಲೂ ಈ ಮೆಮೊರೀಸು, ಈ ಪೂಜೆ ಮಾಡಿದ್ದು ಇರಬೇಕು ಅಂತ ನನ್ನ ಆಸೆ. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ಆದ್ರೂ ಪ್ರತಿ ಸೋಮವಾರ ಈ ವಿಡಿಯೋನ ಹಾಕ್ತೀನಿ. ಸೊ ಲಾಸ್ಟ್ ಒಂದು ಚಾನಲ್ ಮಾಡಿದಾಗ ಅದರಲ್ಲೂ ಕೂಡ ಇತ್ತು. ಸೊ ಪ್ರತಿ ವಾರನೂ ಕೂಡ ಅದರಲ್ಲೂ ತುಂಬಾ ಚೆನ್ನಾಗಿ ನೋಡ್ತಾಯಿದ್ರು ಜನ. ಹಾಗೆ ಇಲ್ಲಿ ಅಮ್ಮ ಕಂಕಣ ಕಟ್ಟಿದ್ರು. ತುಳಸಿ ಗಿಡಗಂತೂ ನಮ್ಮ ಅಮ್ಮನ ಮನೇಲಿ ಬಾಡಿಗೆ ಇರೋರು, ಎಷ್ಟು ಚೆನ್ನಾಗಿದೆ ನಿಮ್ಮ ಮನೇಲಿ ತುಳಸಿ ಗಿಡ, ನಾವು ಹಾಕಿದರೆ ಯಾಕೆ ಬರೋದಿಲ್ಲ ಅಂತ ಹೇಳಿ. ಒಂದು ವಿಷಯ, ನಮ್ಮಣ್ಣ ಯಾವುದೇ ಗಿಡ ಹಾಕಲಿ ಅದು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಸೊ ಮೇಲ್ಗಡೆನೂ ಅಷ್ಟೇ ದಾಸವಾಳದ ಗಿಡಗಳು ಹಾಕಿದ್ದಾರೆ. ಸೊ ಹೂಗಳಂತೂ ತುಂಬ ಚೆನ್ನಾಗಿ ಬಿಡ್ತವೆ ಹೂಗಳೆಲ್ಲ. ಹಾಗೆ ಇಲ್ಲಿ ಪೂಜೆಗೆಲ್ಲ ರೆಡಿ ಆದ ತಕ್ಷಣವೇ ಸೊ ಕಡ್ಡಿಪಟ್ಟಣದಿಂದ ಇವರು ದೀಪ ಹಚ್ಚಲ್ಲ ಯಾವತ್ತೂ. ಮುಂಚೆ ಎಲ್ಲ ಹಚ್ತಿದ್ರು. ಸೊ ಮಿಡಲಲ್ಲಿ ಕಡ್ಡಿಪಟ್ಟಣದಿಂದ ಹಚ್ಚಬಾರ್ದು, ದೇವ್ರ ಮನೆಯಲ್ಲಿ ಕಡ್ಡಿಪಟ್ಟಣ ಇಡಬಾರ್ದು ಅಂತ ಹೇಳಿ ಅವತ್ತಿಂದ ಈ ಥರ ಬತ್ತಿಗೆ ಕ ಇದು ದೀಪ ಇದು ಹಚ್ಕೊಂಡು ದೀಪಗಳನ್ನೆಲ್ಲ ಹಚ್ತಾರೆ. ಇನ್ನೊಂದು, ನೀವು ಕಡ್ಡಿಪಟ್ಟಣ ದೇವ್ರ ಮನೇಲಿ ಇಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಕಡ್ಡಿಪಟ್ಟಣ ದೇವ್ರ ಮನೇಲಿ ಇಡಬೇಡಿ, ಬೇಡ ಅಮ್ಮ ಹೇಳಿದ್ದಾರೆ. ಸೊ ನಾನು ಕೂಡ ಅವತ್ತಿಂದ ಕಡ್ಡಿಪಟ್ಟಣವನ್ನು ದೇವ್ರ ಮನೇಲಿ ಇಡ್ತಾ ಇಲ್ಲ. ಸೊ ಇಲ್ಲಿ ಪೂಜೆ ಆಯಿತು, ರೆಡಿ ಎಲ್ಲ ಶಿವಲಿಂಗನ ಪೂ ರೆಡಿ ಮಾಡಿಕೊಂಡು ಒಂದು ಸತಿ ಪೂಜೆ ಮಾಡ್ತಾ ಇದ್ದಾರೆ ನೋಡಿ. ಸೊ ಎಲ್ಲ ಕಡೆ ದೇವ್ರ ಫೋಟೋ ಇದ್ದಾವೆ. ಸೊ ಎಲ್ಲ ಕಡೆಯೂ ಪೂಜೆ ಮಾಡಿಕೊಂಡು ಹೋಗ್ತಾರೆ ಅಣ್ಣ. ಆಮೇಲೆ ಪೂಜೆ ಎಲ್ಲ ಆದಮೇಲೆ ನನಗೆ ಅಣ್ಣಂಗೆ ಕಂಕಣ ಕಟ್ಟಬೇಕಿತ್ತು. ಸೊ ಕಂಕಣ ಕಟ್ಟಿದ್ದೆ. ಸೊ ನಾನು ಕೂಡ ಸ್ನಾನ ಮಾಡಿನೇ ಬಂದಿರ್ತೀನಿ ಸಂಜೆ. ಇವಾಗ ಅಣ್ಣ ಬುಕ್ ಕೊಡ್ತಾರೆ. ಸೊ ಅದನ್ನು ಕಥೆಯನ್ನು ನಾನು ಓದ್ತೀನಿ ನೋಡಿ. ಅದರಲ್ಲಿ ಹೂ ಇರುತ್ತೆ. ಸೊ ಹೂವೆಲ್ಲ ಇಟ್ಕೊಂಡು ಅರಿಶಿನ ಕುಂಕುಮ ಹಚ್ಕೊಂಡು ಕತೆ ಓದಲಿಕ್ಕೆ ನಾನು ಕೂಡ್ತೀನಿ. ಸೊ ಒಂಥರ ನನಗೆ ಖುಷಿ ಅನಿಸುತ್ತೆ. ಸೊ ಇಷ್ಟ ನನಗೆ ಈ ಬುಕ್ ಓದಲಿಕ್ಕೆ.
ಹದಿನಾರು ಸೋಮವಾರದ ವ್ರತಕಥೆ. ನೈಮಿಷಾರಣ್ಯವೆಂಬ ಪುಣ್ಯಭೂಮಿಯಲ್ಲಿ ಮಹಾಯಜ್ಞ ನಿರ್ವಹಣೆಗಾಗಿ ಕೂಡಿದ ಶೌನಕಾದಿ ಋಷಿಗಳು ಸರ್ವಪುರಾಣಗಳನ್ನು ಬಲ್ಲಂತಹ ಸೂತನನ್ನು ಕುರಿತು ನಮಸ್ಕರಿಸಿ, ಸೂತನೇ, ನಿನ್ನಿಂದ ನಾವು ಒಳ್ಳೊಳ್ಳೆ ಹಲವಾರು ವ್ರತಗಳನ್ನು ಕಳೆ ಕೇಳಿದೆವು. ಸಾಂಪ್ರತಂ ಬಯಸಿದ ಫಲವು ಯಾವ ವ್ರತದಿಂದ? ಸೂತನು, ಎಲೈ ಪುಣ್ಯಭಾಗಿಗಳಿರಾದ ಋಷಿಗಳಿರ, ಈಗ ನೀವು ನನಗೆ ಮಾಡಿದ ಪ್ರಶ್ನೆಯನ್ನು ಪೂರ್ವದಲ್ಲಿ ಜಗಜ್ಜನನಿಯಾದ ಪಾರ್ವತಿಯು ತನ್ನ ಪ್ರಾಣವಲ್ಲಭನಾದ ಪರಮೇಶ್ವರನನ್ನು ಕುರಿತು ಕೇಳಿದಳು. ಆಗ ಪರಮೇಶ್ವರನು ಪಾರ್ವತಿಗೆ ಹೇಳುವುದನ್ನೇ ನಿಮಗೆ ಹೇಳುವೆನು, ಒಮ್ಮದಿಂದ ಕೇಳಿರಿ ಎಂದರು. ಒಂದಾನೊಂದು ಸಮಯದಲ್ಲಿ ರಜತಗಿರಿಯೊಳಗಿನ ಕೈಲಾಸ ಮಂದಿರದಲ್ಲಿ ರತ್ನಮಯ ಸುವರ್ಣ ಸಿಂಹಾಸನದಲ್ಲಿ ಜಟಾಧಾರಿಯಾದ ಶ್ರೀಮನ್ ಪರಮೇಶ್ವರನು ವಿರಾಜಮಾನನಾಗಿದ್ದನು. ಆತನ ವಿಗ್ರಹವು ಕೋಟಿ ಸೂರ್ಯರಿಗೆ ಸಮನಾಗಿ ಉದ್ಭಾಸವಾಗಿತ್ತು. ಅವನು ಯೋಗಾಸನದಲ್ಲಿ ಕುಳಿತಿದ್ದನು. ಅವನ ಕೈಗಳಲ್ಲಿ ವರಾಭಯ ಮುದ್ರೆಗಳಿದ್ದವು. ಮುಖಮಂಡಲವು ಮುಗುಳುನಗೆಯಿಂದ ತುಂಬಿತ್ತು ಮತ್ತು ಅದು ಬ್ರಹ್ಮ ತೇಜಸ್ಸಿನಿಂದ ಮೆರೆಯುತ್ತಿತ್ತು. ಮೈ ಮೇಲೆ ಶ್ರೇಷ್ಠವಾದ ವ್ಯಾಘ್ರಾಂಬರವು.
ಐದು ಕತೆ ಇದೆ. ಸೊ ಐದು ಕತೆನ ನಾನು ತೋರ್ಸೋಕ್ಕಾಗಲ್ಲ. ಸೊ ಹಾಗಾಗಿ ಒಂದು ಸ್ವಲ್ಪ ಅಷ್ಟೇ ಓದಿದ್ದನ್ನು ಹಾಕಿದ್ದೀನಿ. ಹಾಗೆ ಕತೆ ಎಲ್ಲ ಆದಮೇಲೆ ಒಂದು ಸತಿ ಮತ್ತೆ ಪೂಜೆ ಮಾಡ್ತಾರೆ, ಮಹಾ ಮಂಗಳಾರತಿ ಮಾಡಿಕೊಂಡು ಪೂಜೆ ಮಾಡ್ತಾರೆ. ಸೊ ನೋಡಿ, ಇರೋ ದೀಪಗಳೆಲ್ಲ ಹಚ್ತಾರೆ. ಎಷ್ಟು ಮಂಗಳಾರತಿ ಇದೆಯೋ ಅಷ್ಟು ಥರದ ಮಂಗಳಾರತಿ ಕೂಡ ಮಾಡ್ತಾರೆ. ಪೂಜೆ ಎಲ್ಲ ಆಯಿತು, ಎಲ್ಲರಿಗೂ ಮಂಗಳಾರತಿ ಕೊಡ್ತಾಯಿದ್ರು. ಒಂದೇನಪ್ಪ ಅಂತಂದರೆ, ನಮ್ಮ ನಾನು ಆ್ಯಕ್ಚುಲಿ ಸೀರೆ ತೊಗೊಂಡು ಬಂದಿದ್ದೆ. ನಮ್ಮ ನಾನು ಸೀರೆ ತೊಗೊಂಡು ಬಂದಾಗ ಒಂದು ಬ್ಲೌಸ್ ಏನೋ ಮಿಸ್ ಆಯಿತು, ತೊಗೊಂಬಂದಿರಲಿಲ್ಲ. ಹಾಗಾಗಿ ಅಮ್ಮನ ಸೀರೆ ಉಡೋಣ ಅಂತೇಳಿ ಅಮ್ಮನ ಸೀರೆ ಉಟ್ಕೊಂಡೆ. ಸೊ ಅಮ್ಮನ ಬ್ಲೌಸ್ ನನಗೆ ಎಷ್ಟು ಲೂಸ್ ಆಗ್ತಾಯಿದೆ ಅಂದರೆ, ಯಪ್ಪ ನಮ್ಮಮ್ಮ ತರದಲ್ವ, ಬೇರೆ ಬ್ಲೌಸರ ಇಟ್ಕೊಂಡು ಬರೋದಲ್ವ ನೀನು, ಎಷ್ಟು ತೆಳ್ಳಗೆ ಕಾಣ್ತಾ ಇದೀಯ, ಹೆಂಗೆ ಕಾಣ್ತಾ ಇದೀಯಾ ಅಂತ ನಮ್ಮಮ್ಮ. ಸೊ ಆ ಬ್ಲೌಸು ಫುಲ್ಲು ಲೂಸು. ಸೊ ಸ್ಟ ಸ್ವಲ್ಪ ಸ್ಟಿಚ್ ಮಾಡಿಕೊಡೋಣ ಅಂತಂದರೆ ಅಣ್ಣ ಪೂಜೆಗೆ ಆವಾಗಲೇ ಕೂತ್ಬಿಟ್ಟಿದ್ರು, ಮತ್ತು ಡಿಸ್ಟರ್ಬ್ ಆಗಬಾರ್ದು ಅಂತ ಹೇಳಿ. ಸೊ ನಾನು ಸ್ನಾನ ಮಾಡ್ಕೊಂಬಂದು ಅಮ್ಮನ ಬ್ಲೌಸು ಅಮ್ಮನ ಸ್ಯಾರಿ ಹಾಡ್ಕೊಂಡು ಹಾಕ್ಕೊಂಡೆ. ಸೊ ಎಲ್ಲರೂ ಬಂದಿದ್ದರು. ಯಪ್ಪ ಎಷ್ಟು ಆ ಬ್ಲೌಸಿಗೆ ಇನ್ನೂ ಸ್ವಲ್ಪ ತೆಳ್ಳಗೆ ಕಾಣ್ತಾ ಇದ್ನಾ, ಎಷ್ಟು ತೆಳ್ಳಗೆ ಕಾಣ್ತಾ ಇದ್ದೀರಾ, ಹೆಂಗೆ ಕಾಣ್ತಾ ಇದ್ದೀರಾ ಅಂತ ಹೇಳ್ತಾಯಿದ್ರು. ಸೊ ನಾನಂದೆ, ಅಮ್ಮ ನೀನು ನೀನು ದಪ್ಪ ಇದ್ದೀಯಾ, ನಾನು ತೆಳ್ಳಗಿದ್ದೀನ, ನಾನು ತೆಳ್ಳಗಿದ್ದೀನ, ನೀವು ದಪ್ಪ ಆಗಿದ್ದೀರಾ ಅಂತ ಹೇಳಿ. ಮುಂಚೆ ನಂದು ನಮ್ಮ ಅಮ್ಮಂದು ಸೇಮ್ ಸೈಜ್ ಇತ್ತು, ಬ್ಲೌಸ್ ಎಲ್ಲ ಕರೆಕ್ಟ್ ಆಗ್ತಾಯಿತ್ತು. ಇವಾಗ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಅಮ್ಮನ ಬ್ಲೌಸು ಕೂಡ ನಂಗೆ ಆಗಲ್ಲ. ಎಮರ್ಜೆನ್ಸಿ ಅಮ್ಮನ ಸ್ಯಾರಿ ಉಡ್ಕೋಬೇಕು ಅಂತಂದ್ರೂ ನಾನು ನನ್ನ ಬ್ಲೌಸ್ ಉಡ್ಕೊಂಡು ಉಡ್ಕೋಬೇಕು. ಇಲ್ಲಿ ಪೂಜೆ ಎಲ್ಲ ಆಯಿತು. ಬಂದವ್ರಿಗೆಲ್ಲನೂ ಕೂಡ ಕಂಕಣ ಕಟ್ಕೊಂಡು ಆಮೇಲೆ ಅರಿಶಿನ ಕುಂಕುಮ ಕೊಡ್ತಾಯಿದ್ವಿ. ಅಣ್ಣನೂ ಕೂಡ ಗೋವು ಹತ್ರ ಹೋ ಹೋಗ್ತಾ ಇದ್ದಾರೆ ನೋಡಿ. ಸೊ ಗೋವಿಗೆ ಹೋಗಿ ಬಂದಮೇಲೆ ನಾವೆಲ್ಲ ಪ್ರಸಾದ ತಿನ್ನೋದು. ಯಪ್ಪ ನನಗಂತೂ ಅವತ್ತು ಒಂಥರ ಆಗ್ಬಿಡ್ತು. ಸೊ ಗೋವು ಹತ್ರ ಹೋಗಿ ಬಂದು ಅಣ್ಣ ಪ್ರಸಾದನ ಒಂದು ಗೋವಿಗೆ ಕೊಟ್ಟು ಬಂದರು, ಒಂದು ಅಣ್ಣ ಡಿ ಮಾ ತಗೋತಾರೆ. ಸೊ ಇನ್ನೊಂದಕ್ಕೆ ಎಲ್ಲರೂ ಬಂದಿರ್ತಾರಲ್ಲ, ಸೊ ಅವರಿಗೆ ಅಭಿಷೇಕ ಕೊಟ್ಟು ಪ್ರಸಾದನ ಕೊಡ್ತಾ ಇದ್ವಿ. ನನಗೆ ಇವತ್ತು ಅದೇ ಅನ್ನಿಸ್ತು, ಸ್ಯಾರಿ ಅಮ್ಮಂದು ಬ್ಲೌಸ್ ಉಡ್ಕೋಬೇಕಂದ್ರೆ ಫಸ್ಟು ನಾನು ರೆಡಿ ಮಾಡ್ಕೋಬೇಕು ಅಂತ ಹೇಳಿ. ಸೊ ಇವತ್ತು ನಾನು ಬ್ಲೌಸ್ ಬಿಟ್ಟು ಹೋಗಿರೋದ್ರಿಂದ ಎಂಥ ಫಜೀತಿ ಆಯಿತು ನೋಡಿ, ಒಂಥರ ಅಸಹ್ಯ ಕಾಣ್ತಾ ಇದ್ದೆ ನಾನು. ನಮ್ಮಮ್ಮ ಆ್ಯಕ್ಚುಲಿ ತೆಗ್ದುಬಿಡು ಹೋಗು ತೆಗ್ದುಬಿಡು ಹೋಗು ಅಂತ ಹೇಳಿದರು. ನಾನೇ ಮತ್ತೆ ತೆಗೆದ್ರೆ ಯಾವುದೂ ಇಲ್ಲಮ್ಮ, ಮತ್ತೆ ಮನೆಗೆ ಹೋಗ್ಬೇಕು ನಾನು ಬ್ಲೌಸ್ ತರಲಿಕ್ಕೆ ಅಂತ ಹೇಳಿ. ಇವತ್ತಿನ ಪೂಜೆ ಕಂಪ್ಲೀಟ್ ಆಯಿತು. ಎಲ್ರಿಗೂ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿ ಮತ್ತು ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ಇವತ್ತಿನ ಪೂಜೆ ಹಾಗೆ ಇವತ್ತಿನ ವೀಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ friends. Okay, bye bye friends, take care. ಮತ್ತೆ ಹೊಸ ವೀಡಿಯೋ ಜೊತೆಗೆ ನಿಮ್ಮೊಂದಿಗೆ ಸಿಗ್ತೀನಿ.